K G F ನಂತರ ಶಬ್ದ ಕಡಿಮೆ, ಭಯ ಹೆಚ್ಚು, ಒಳಗೆ ಹರಿಯುವ ವಿಷ ಅದೇ toxic. ನಮಸ್ಕಾರ ಸಿನಿಮಾ ಪ್ರೇಮಿಗಳೇ, ನೀವಿಂದು ನೋಡ್ತಾ ಇರೋದು pavan studio. ಇಂದು ನಾವು ಡೀಪ್ ಆಗಿ ಡಿಸ್ಕಸ್ ಮಾಡ್ತಾ ಇರೋದು ರಾಕಿಂಗ್ ಸ್ಟಾರ್ yash ಅಭಿನಯದ ಅತಿ ಡಾರ್ಕ್ ಇಂಟೆನ್ಸ್ ಸಿನಿಮಾ toxic ಬಗ್ಗೆ. Toxic ಇದು ಮಾಸ್ ಸಿನಿಮಾ, ಆದರೆ ಇಲ್ಲಿ ಮಾಸ್ ಶಬ್ದ ಇಲ್ಲ, ಪವರ್ ಇದೆ. ಕೆ ಜಿ ಎಫ್ ಒಂದು ಮಾಸ್ ವರ್ಲ್ಡ್ ಆಗಿದ್ರೆ toxic ಒಂದು drugs crime under world reality ಆಗಿದೆ. ವೀಕ್ಷಕರೇ, ಈ ಸಲ yash ಹೀರೋ ಆಗಿ ಅಲ್ಲ, ಒಂದು ಅಪಾಯವಾಗಿ ಬರುತ್ತಿದ್ದಾನೆ. Toxic ನಲ್ಲಿ ಯಶ್ನ ಪಾತ್ರ ಕಡಿಮೆ ಡೈಲಾಗ್, ಜಾಸ್ತಿ ಸೈಲೆನ್ಸ್, ಕಣ್ಣುಗಳಲ್ಲೇ ಭಯ. ಕೆ ಜಿ ಎಫ್ ನ ರಾಕಿ ಭಾಯ್ ಇಲ್ಲ, ಇಲ್ಲಿ ಒಬ್ಬ great shade danger silent king. ಇದು yash ಕೆರಿಯರ್ನ ಅತಿ ರಿಸ್ಕ್ ಪವರ್ಫುಲ್ ಪಾತ್ರ. ಇನ್ನು ಈ toxic ಮೂವಿಯಲ್ಲಿ ಹೀರೋಯಿನ್ಗಳ ಪಾತ್ರದ ಬಗ್ಗೆ ನಾವು ಗಮನಿಸೋದಾದ್ರೆ, ಈಗಾಗಲೇ ಪೋಸ್ಟರ್ಗಳಲ್ಲಿ ಬಿಟ್ಟಿರುವ ಹೀರೋಯಿನ್ಗಳ ಪಾತ್ರದಲ್ಲಿ ಇಲ್ಲಿ ಹೀರೋಯಿನ್ಗಳು ಗ್ಲಾಮರ್ಗಳಾಗಿ ಅಲ್ಲ, ಕತೆ ದಿಕ್ಕನ್ನು ಬದಲಿಸಲು. ಇನ್ನು ಮೊದಲನೆಯದಾಗಿ ಕಿಯಾರಾ ಅಡ್ವಾನಿ ನಾಡಿಯಾ ಪಾತ್ರದಲ್ಲಿ ಸ್ಟ್ರಾಂಗ್ ಪ್ರೆಸೆನ್ಸ್, ಡ್ರಗ್ಸ್ ಕಥೆಯ ಪ್ರಮುಖ ಕೊಂಡಿ. yash ಪಾತ್ರಕ್ಕೆ ಸಮನಾದ ತೂಕದ ರೋಲ್. ಇದು ಕೇವಲ ಲವ್ ಇಂಟ್ರೆಸ್ಟ್ ಅಲ್ಲ, ಇದು ಒಂದು ಪವರ್ ಪ್ಲೇಯರ್. ವೀಕ್ಷಕರೇ, ಇನ್ನು ನಾವು ಎರಡನೇ ಫೀಮೇಲ್ ಪಾತ್ರ ನೋಡೋದಾದ್ರೆ ನಯನತಾರ ಅವರು ಗಂಗಾ ಎಂಬ ಪ್ರಮುಖ ಪಾತ್ರದಲ್ಲಿ ಸ್ಟ್ರಾಂಗ್ ಫೀಮೇಲ್ ರೋಲ್ ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ಇನ್ನೊಂದು ಪೋಸ್ಟರ್, ಫೀಮೇಲ್ ಪೋಸ್ಟರ್ ನೋಡ್ತಾ ಇದ್ರೆ ತಾರಾ ಸುತಾರಿ ಅವರು ನಟಿಸಿರುವಂತ ಈ ಕ್ಯಾರೆಕ್ಟರ್ ನ ಕಾಸ್ಟ್ ನ ಹೆಸರು ರೆಬೆಕಾ. ಸ್ಟೈಲಿಶ್, ಮಿಸ್ಟೀರಿಯಸ್, ಕತೆಗೆ ಟ್ವಿಸ್ಟ್ ತರೋ ಕ್ಯಾರೆಕ್ಟರ್. ಕಡಿಮೆ ಸ್ಕ್ರೀನ್ ಟೈಮ್ ಇದ್ದರೂ ಇಂಪ್ಯಾಕ್ಟ್ ಜಾಸ್ತಿ ಮಾಡಬಹುದು ಪೋಸ್ಟ್ ನೋಡ್ತಾ ಇದ್ರೆ. ಇನ್ನೊಂದು ಫೀಮೇಲ್ ರೋಲ್ ನೋಡೋದಾದ್ರೆ ಹುಮಾ ಖುರೇಷಿ. ಇವರು ಯಾವ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ ಅಂದ್ರೆ ಎಲಿಜಬೆತ್ ಪಾತ್ರ. ಈ ಪೋಸ್ಟ್ ನೋಡ್ತಾ ಇದ್ರೆ ಡಾರ್ಕ್, ಡೇಂಜರ್, ಡ್ರಗ್ಸ್ ಸಾಮ್ರಾಜ್ಯಕ್ಕೆ ಲಿಂಕ್. ಹುಮಾ ಖುರೇಷಿ ತರ ನಟಿ ಅಂದ್ರೆ ಈ ಪಾತ್ರ ಖಂಡಿತ ಲೇಯರ್ಸ್ ಇರುತ್ತೆ. ಇನ್ನು ಕೊನೆಯದಾಗಿ ನಾವು ನೋಡೋದಾದ್ರೆ ನಮ್ಮ ಕನ್ನಡದ ನಟಿ ರುಕ್ಮಿಣಿ ವಸಂತ ಮೆಲಿಸಾ ಪಾತ್ರ. ಇವರ ಪಾತ್ರದ ರೋಲ್ ನೋಡೋದಾದ್ರೆ ಸೈಲೆಂಟ್, ಇಂಟೆಲಿಜೆಂಟ್, ಕಥೆಯ ಒಳಗಿನ ಸರ್ಪ್ರೈಸ್ ಎಲಿಮೆಂಟ್ ಇರುವ ಸಾಧ್ಯತೆ ಇದೆ. ರುಕ್ಮಿಣಿ ವಸಂತ ಪಾತ್ರ ಕಥೆಯ ಕ್ರಿಟಿಕಲ್ ಪಾಯಿಂಟ್ ನಲ್ಲಿ ಬರುವ ಸಾಧ್ಯತೆ ಇದೆ. ವೀಕ್ಷಕರೇ, ಇನ್ನು ನಾವು ಬಿಟ್ಟಿರುವ toxic ಪೋಸ್ಟರ್ ಮತ್ತು ಟೀಸರ್ ನ ರಿವ್ಯೂ ಮಾಡೋದಾದ್ರೆ ಇದು ಕೇವಲ ಕ್ರೈಮ್ ಕಥೆ ಅಲ್ಲ, ಇದು ಡ್ರಗ್ಸ್ ಸಾಮ್ರಾಜ್ಯದ ಒಳಗಿನ ಯುದ್ಧ ಎಂದು ಗಮನಿಸಬಹುದಾಗಿದೆ. Toxic ಕಥೆಯ ಮೂಲ drug mafia, under world network, ರಾಜಕೀಯ ಮತ್ತು ಕಾರ್ಪೊರೇಟ್ ಲಿಂಕ್, ಹಣದ ಅಧಿಕಾರ ನಾಶ. ಇಲ್ಲಿ ಡ್ರಗ್ಸ್ ಅನ್ನೋದು ಒಂದು ವಸ್ತು ಅಲ್ಲ, ಸಾಮ್ರಾಜ್ಯವನ್ನೇ ನಾಶ ಮಾಡುವ ವಿಷ ಆಗಿರಬಹುದು ಎಂದು ನೋಡಬಹುದು. ಇನ್ನು ಈ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾ ಇರೋದು ಗೀತು ಮೋಹನ್ ದಾಸ್. ಇವರು ಫಾರ್ಮುಲಾ ಸಿನಿಮಾ ಮಾಡಲ್ಲ, ಕ್ಯಾರೆಕ್ಟರ್ ಡೆಪ್ತ್ಗೆ ಮಹತ್ವ ಕೊಡ್ತಾರೆ. ಮಹಿಳಾ ಪಾತ್ರಗಳಿಗೆ ಫುಲ್ ಜಸ್ಟಿಸ್. ಅದಕ್ಕೆ toxic ಸಾಮಾನ್ಯ ಮಾಸ್ ಸಿನಿಮಾ ಅಲ್ಲ, ಇದೊಂದು ಪ್ಯಾನ್ ಇಂಡಿಯಾ ಮೂವಿ ಅಲ್ಲ, Pan world Toxic cinema Kannada, Hindi, Tamil ಹಾಗೂ ತೆಲುಗು, ಇಂಗ್ಲಿಷ್ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ಡ್ರಗ್ಸ್ ಅಂಡ್ ಕ್ರೈಮ್ ಥೀಮ್ ಜಾಗತಿಕ ಪ್ರೇಕ್ಷಕರಿಗೆ ಕನೆಕ್ಟ್ ಆಗುವ ಸಾಧ್ಯತೆ ಇದೆ. ವೀಕ್ಷಕರೇ, ಟಾಕ್ಸಿಕ್ ಸಿನಿಮಾ ಯಶ್ನ ಕೆರಿಯರ್ನಲ್ಲಿ ಅತಿ ಡಾರ್ಕ್ ಪಾತ್ರ. ನಯನತಾರ, ಕಿಯಾರಾ ಅಡ್ವಾನಿ ಲೀಡ್ ರೋಲ್ಗಳು, ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ಗಳು, ಡ್ರಗ್ಸ್ ಆಧಾರಿತ ಇಂಟೆನ್ಸ್ ಕತೆ. ಇದು ಹಿಟ್ ಆದರೆ ಕನ್ನಡ ಸಿನಿಮಾ ಮಟ್ಟವೇ ಬದಲಾಗುತ್ತೆ. ಅಲ್ಲದೆ ಇಂಡಿಯನ್ ಸಿನಿಮಾ ಮಟ್ಟವೇ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಸದ್ದು ಮಾಡಲಿದೆ. ವೀಕ್ಷಕರೇ, ನಿಮಗೆ ಟಾಕ್ಸಿಕ್ ಸಿನಿಮಾದ ಡ್ರಗ್ಸ್ ಕತೆ ಮತ್ತು ಈ ಎಲ್ಲ ಹೀರೋಯಿನ್ಗಳ ಪಾತ್ರದ ಬಗ್ಗೆ ಏನು ಅನಿಸುತ್ತದೆ ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಇಂಥ ಡೀಪ್ ಸಿನಿಮಾ ಅನಾಲಿಸಿಸ್ಗಾಗಿ pavan studio channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you so much. Jai Hind, Jai Karnataka ಮಾತೆ.